ಏನು ಮಾಡ್ತಾ ಇದ್ದಾನೆ ನೋಡಿ ಇಲ್ಲಿ. ನೋಡಿ, ಇಲ್ಲಿ ಹುಲ್ಲು ಬಂದಿದೆ, ಹುಲ್ಲು ತೆಗಿತಾ ಇದ್ದಾನೆ ಧನುಷ್ ಇಲ್ಲಿ. ನಾನು ಪೇಟೆಗೆ ಹೋಗೋದಿನ ಕಡ್ಡಿ ಖಾಲಿಯಾಗಿದೆ ಅಂತೆ, ಹಾಗಾಗಿ ತೊಗೊಂಡು ಬರ್ತೀನಿ. ಯಜಮಾನ್ರು ಬಂದರು ನೋಡಿ. ನೋಡಿ, ಯಜಮಾನ್ರು ಹೊರಟರು. ಮುಂದೆ ಎಲ್ಲ ಬಯಲಾಗಿದೆ ಈ ಕಡೆಗೆ. ಈಗ ಮರ ಉರುಳಿಸಿದ್ರಲ್ಲ, ಎಲ್ಲ ಬಯಲಾಗಿದೆ ನೋಡಿ. ಪೇಟೆಗೆ ಹೋಗಿ ಬಂದು ಸಾಯಂಕಾಲ ಮಧ್ಯಾಹ್ನಕ್ಕೆ ಈ ಥರ ಚೆನ್ನಾಗಿ ಕುದಿಬೇಕು. ಅಂದರೆ ಎಲ್ಗಡವಿಲ್ಲ ಅಂದರೆ ಹಸಿ ಬಿಸಿ ಸರಿ ಆಗಲ್ಲ ಫ್ರೆಂಡ್ಸ. ಇದು ಗ್ಯಾಸ್ ಲೋ ಇರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ಕುದಿಸ್ಕೊ ಆಯ್ತತೆ ಮಾಡಿದ್ದೆ ನೋಡಿ. ಈ ಥರ ಕುದಿಬೇಕು ಚೆನ್ನಾಗಿ. ಈಗ ಊಟ ಕೊಡೋಣ ಬನ್ನಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಫ್ರೆಂಡ್ಸ್, ಊರಿಗೆ ಹೋಗಿ ಬಂದೆ. ಊರಲ್ಲಿ ಏನು ವಿಡಿಯೋನೇ ಮಾಡಿಲ್ಲ, ನನಗೆ ಹುಷಾರಿರಲಿಲ್ಲ. ಹುಷಾರಿಲ್ಲದ ಕಾರಣ ವಿಡಿಯೋನ ಮಾಡಲಿಕ್ಕಾಗಲಿಲ್ಲ. ಮತ್ತು ಇನ್ನೊಂದು ಏನು ಗೊತ್ತಾ, ನನ್ನ ತಂಗಿ ಮದುವೆದು ವಿಡಿಯೋ ಒಂದೇ ಒಂದು ಬರ್ಬೋದು ಅಷ್ಟೇ, ಒಂದೇ ವಿಡಿಯೋ ಬರ್ಬೋದು. ಯಾಕಂದರೆ ಒಂದೇ ಆಗಿದೆ ಅದು ವಿಡಿಯೋ, ನಾನು ಮಾಡೋದಕ್ಕಾಗಲಿಲ್ಲ. ಧನುಷ್ ಕೂಡ ಸ್ವಲ್ಪ ಮಾಡಿದ, ನನಗೆ ಹುಷಾರಿರಲಿಲ್ಲ. ಇಲ್ಲಿಂದ ಹೊರಡುವಾಗಲೇ ಹುಷಾರಿರಲಿಲ್ಲ ಜೋರು. ಅಲ್ಲಿಗೆ ಹೋದ್ಮೇಲೆ ಹಾಗೆ ಆಯಿತು. ಅಲ್ಲಿ ಕೂಡ ತುಂಬ ದಿನ ನಿಲ್ಲಲಿಲ್ಲ ನಾನು, ಒಂದು ವಾರಷ್ಟೇ ನಿಂತೆ. ಅಷ್ಟರಲ್ಲಿ ಅವಳು ಗಂಡನ ಮನೆಗೆ ಹೋಗೋದು ಬರೋದು ಆಯಿತು. ಹಾಗೆ ದೇವರಿಗೆ ಸ್ವಲ್ಪ ಅಭಿಷೇಕ ಎಲ್ಲ ಮಾಡಿಸೋದಿತ್ತು, ಮಾಡಿಸಿ ನಾನು ರಿಟರ್ನ್ ಉಡುಪಿಗೆ ಬಂದಿದ್ದೇನೆ. ಈಗ ಉಡುಪಿಗೆ ಬಂದಿದ್ದೇನೆ. ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಹೋಗೋದು ಮಾಡಲಿಲ್ಲ, ಬರೋದು ಮಾಡಲಿಲ್ಲ, ಯಾವುದೂ ಮಾಡಲಿಲ್ಲ ಫ್ರೆಂಡ್ಸ್. ಹೋಗುವಾಗಂತೂ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ಹೇಗೆ ಹೋಗಿದ್ದೀನಿ ಊರಿಗೆ ಅನ್ನೋದೇ ಗೊತ್ತಿಲ್ಲ. ಇಲ್ಲಿ ರೆಸಾರ್ಟ್ ಆಗಿದೆ, ನಿಮಗೆ ಕಾಣ್ತಿರ್ಬೋದು. ಇಲ್ಲಿ ರೆಸಾರ್ಟ್ ಆಗಿದೆ ಎಲ್ಲ, ಮದುವೆ ಆಗಿದೆ ನಿನ್ನೆ ಮದುವೆ ಕಾರು, ಈಚೆ ಬಸ್ಸು, ಫುಲ್ಲು ಜನ, ಕ್ಯೂ ಅಂದರೆ ಕ್ಯೂ ಇಲ್ಲಿ ಇವತ್ತು. ಫ್ಲ್ಯಾಟು ಫುಲ್ ಒಂದು 4-5 ದಿನದಿಂದ ಫುಲ್ ಬ್ಯುಸಿ ಆಗಿದೆ ಅದು ಫ್ಲ್ಯಾಟಿಗೆ. ಈಗ ಸ್ವಲ್ಪ ಬೆಳಗ್ಗೆ ಕೂಡ ಮಳೆ ಆಯಿತು ನೋಡಿ, ಇಲ್ಲಿ ಮಳೆ ಆಗಿದೆ. ಈಗ ನಾನೀಗ ದೇವರಿಗೆ ಹೂ ಕೊಯ್ಕೊಂಬರ್ಲಿಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿ ಹೂ ಹರ್ಕೋತೇನೆ. ಮೊದಲಿಗೆ ಹೂ ಪೂಜೆ ಮಾಡಬೇಕು. ಸ್ವಲ್ಪ ಮಳೆ ಬಂದಿದೆ, ಗಿಡಗಳಿಗೆ ನೀರಿರಲಿಲ್ಲ. ನೀರಂತೂ 3-4 ದಿನಕ್ಕೆ ಒಂದು ಸತಿ ಬಿಡ್ತಾರಂತೆ, ಅರ್ಧ ಗಂಟೆ ಅಷ್ಟೇ ಬಿಡ್ತಾರಂತೆ. ಕುಡಿಲಿಕ್ಕೆ ಯೂಸ್ ಮಾಡಲಿಕ್ಕೆ ತುಂಬ್ಕೊಳ್ಳೋಷ್ಟ್ರಲ್ಲಿ ಸಾಕಾಗಿ ಹೋಗುತ್ತೆ ನೋಡಿ. ನಾವು ಊರಿಗೆ ಹೋದಾಗ ಒಂದು 2 ದಿನ ಮಳೆ ಒಳ್ಳೇದು ಬಂದಿದೆ, ಆವಾಗ ಹುಲ್ಲೆಲ್ಲ ಫುಲ್ ಬಂದುಬಿಟ್ಟಿದೆ. ಅಟ ಹುಲ್ಲು ತೆಗಿಬೇಕು ಫ್ರೆಂಡ್ಸ. ಹೂ ನೋಡಿ ಚೆನ್ನಾಗಿ ಬಂದಿದೆ ಮಾತ್ರ, ಮಲ್ಲಿಗೆ ಹೂ ನೋಡಿ ಈ ಕಡೆ ಆಗ್ತದೆ. ಇಲ್ಲೊಂದಾಗಿದೆ ರೆಡ್, ಅಲ್ಲಾಗಿದೆ, ಆಗಿದ್ದಾವೆ ಸ್ವಲ್ಪ ಸ್ವಲ್ಪ.
ನೋಡಿ ಇಲ್ಲಿ ಎಲೆ ಬಳ್ಳಿ ಚೆನ್ನಾಗಿ ಬಂದಿದೆ. ಹಾಗೆ ಒಂದು ಹೆಸರು ಕಾಳು ನೋಡಿ, ಹೆಸರು ಕಾಳು ಎಷ್ಟಾಗಿದೆ, ತುಂಬಾ ಆಗಿದೆ ಹೆಸರು ಕಾಳು. ಚೆನ್ನಾಗಿ ಆಗಿದೆ ನೋಡಿ ಹೆಸರು ಕಾಳು ಕೂಡ. ಹಾಗೆ ನಿನ್ನೆ ಸ್ವಲ್ಪ ಸಾಯಂಕಾಲ ಈ ಕಡೆ ಫುಲ್ ತೆಗೆದೆ ನಾನು. ಇರುವೆ ಗೂಡುಗಳಿದ್ದು ಅದಕ್ಕೆ ಬಿಟ್ಟು ಓಡಿದೆ, ಇರುವೆ ಕಚ್ಚಲಿಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ನೋಡಿ ಮಗ್ಗಿ ಹೂವು ಬಂದಿದೆ, ಹೂ ತಕ್ಕೋತೇನೆ ಫ್ರೆಂಡ್ಸ ಇದೆಲ್ಲ ಆದಮೇಲೆ. ನೋಡಿ ಇಲ್ಲಿ ಹೂ ಎಲ್ಲ ತಂದಿಟ್ಕೊಂಡೆ, ಈಗ ಪೂಜೆ ಮಾಡ್ತೀನಿ. ನೋಡಿ ಈಗ ಸ್ವಲ್ಪ ಪೇಟೆಗೆ ಹೋಗಿ ಬರ್ತೇನೆ. ಊದಿನ ಕಡ್ಡಿ ಅದು ಖಾಲಿಯಾಗಿತ್ತು, ಸಾಮಾನು ಇರಲಿಲ್ಲ. ಊರಿಗೆ ಹೋಗಿ ಬಂದಮೇಲೆ ನಾನು ಪೇಟೆಗೆ ಹೋಗಿರಲಿಲ್ಲ, ಇವತ್ತು ಪೇಟೆಗೆ ಹೋಗ್ತಾ ಇದ್ದೀನಿ. ಧನುಷ್ ಏನು ಮಾಡ್ತಾ ಇದ್ದಾನೆ ನೋಡಿ ಇಲ್ಲಿ. ನೋಡಿ ಇಲ್ಲಿ ಹುಲ್ಲು ಬಂದಿದೆ, ಹುಲ್ಲು ತೆಗಿತಾ ಇದ್ದಾನೆ ಧನುಷ್ ಇಲ್ಲಿ. ನಾನು ಪೇಟೆಗೆ ಹೋಗೋದು ಗೊತ್ತಿರಲಿಲ್ಲ ಫ್ರೆಂಡ್ಸ್, ಹೇಳಿದ್ದೆ ಯಜಮಾನ್ರಿಗೆ ಕೆಲಸ ಇಲ್ಲ ಅಂದ್ರೆ ಹೋಗುವ ಅಂತ ಹೇಳಿದರು. ಹಾಗೆ ನೋಡಿ ಇಲ್ಲಿ ತೆಗಿತಾ ಇದೆ ನಮ್ಮ. ಹಾಂ, ಪೂರ್ತಿ ತೆಗೆದ್ಬಿಡು, ತೆಗೆದು ಆಚೆ ಬಿಸಾಕ್ಬಿಡು. ಹಾಂ ಕಂಕ ನೋಡಿ ಬುಡ ಸಮೇತ ತೆಗೆದ್ಬಿಟ್ರೆ ಮಳೆ ಮೊನ್ನೆ ಸ್ವಲ್ಪ ಊರಿಗೆ ಹೋದಾಗ ಮಳೆ ಆಗಿದೆ ಅಂತೆ. ಇದೆಲ್ಲ ಹುಲ್ಲು ನೋಡಿ ಹೇಗೆ ಚಿಗುರು ಬಂದಿದೆ, ಎಲ್ಲ ಕಡೆ ಚಿಗುರು ಬಂದಿದೆ, ಕಾಣ್ತಿರ್ಬೋದು ನೋಡಿ ಇಲ್ಲಿ. ಮಳೆ ಐತಲ್ಲ, ಅದಕ್ಕೆ ಚಿಗುರು ಬರ್ತಾಯಿದೆ. ಯಜಮಾನ್ರು ಕೂಡ ಇಲ್ಲಿ ಹೊಂಟಿದ್ದಾರೆ, ಹಾಗಾಗಿ ಶ್ರೇಯಾ ಕೂತಿದ್ದಾಳೆ ಇಲ್ಲಿ. ಬಾಯ್, ಹೋಗಿ ಬರ್ತೇನೆ ಫ್ರೆಂಡ್ಸ. ಧನುಷ್ ಬರ್ತೀನಪ್ಪ. ಹಾಂ, ಈ ಕಡೆದು ಇದನ್ನೊಂದು ತೆಗಿ, ದೊಡ್ಡದಾಕತ್ತೀವಿ ಆಯಿತಾ. ಬಾಯ್ ಧನು, ಬಾಯ್ ಬಾಯ್. ಆಯಿತು ಫ್ರೆಂಡ್ಸ, ಪೇಟೆಗೆ ಹೋಗಿ ಬರ್ತೇನೆ. ಈಗ ಟೈಮ್ ಆಗಿದೆ 6 ಗಂಟೆ ಮೇಲೆ ಆಯಿತು. ಹಾಂ, 6 ಗಂಟೆ ಆಯ್ತು ನೋಡಿ ಸಾಯಂಕಾಲ. ಅದಕ್ಕಾಗಿ ಹೋಗಿ ಬಂದುಬಿಡ್ತೀನಿ. ಊದಿನ ಕಡ್ಡಿ ಸ್ವಲ್ಪ ಅದು ಇದು ಸಾಮಾನು ತರಲಿಕ್ಕಿದೆ ಅಷ್ಟೇ, ಬೇರೆ ಏನಿಲ್ಲ. ತೊಗೊಂಡು ಕೂಡಲೇ ಬರ್ತೇನೆ. ಅಂದರೆ ನಾವು ಊರಿಗೆ ಹೋಗಿದ್ನೆಲ್ಲ ಒಂದು 8 ದಿನ, ಊದಿನ ಕಡ್ಡಿ ಖಾಲಿಯಾಗಿದೆ ಅಂತೆ, ಹಾಗಾಗಿ ತೊಗೊಂಡು ಬರ್ತೀನಿ. ಯಜಮಾನ್ರು ಬಂದರು ನೋಡಿ, ನೋಡಿ ಯಜಮಾನ್ರು ಹೊರಟರು. ಮುಂದೆ ಎಲ್ಲ ಬಯಲಾಗಿದೆ ಈ ಕಡೆಗೆ, ಈಗ ಮರ ಉರುಳಿಸಿದ್ರಲ್ಲ, ಎಲ್ಲ ಬಯಲಾಗಿದೆ ನೋಡಿ. ಪೇಟೆಗೆ ಹೋಗಿ ಬಂದು ಸಾಯಂಕಾಲ ಮಧ್ಯಾಹ್ನಕ್ಕೆ ನಾನು ಗಂಜಿ ಅನ್ನ ಮತ್ತು ಹರವೆ ಸೊಪ್ಪು ಮಾಡಿದ್ವಿ, ಮೊಸರು ಉಪ್ಪಿನಕಾಯಿ ಇದೆ ಅಂಥೇಳಿ. ಈಗ ರಾತ್ರಿಗೆ ಎಲೆಗಡುಬು ಮಾಡತ್ತೀನಿ ನೋಡಿ ಫ್ರೆಂಡ್ಸ್. ಈಗ ಎರಡು ಕಡೆ ಇಟ್ಟಿದ್ದೇನೆ, ಲೇಟ್ ಆಗುತ್ತೆ ಅಂಥೇಳಿ. ಇದು ತೆಗಿಬೇಕೀಗ, ರೆಡಿಯಾಗಿದೆ ನೋಡಿ.
ತುಂಬ ದಿನ ಆಯಿತು ಮಾಡಿರಲಿಲ್ಲ. ಊರಿಗೆ ಹೋಗಿದ್ವಲ್ಲ, ಯಜಮಾನ್ರಿಗೂ ಮಾಡಿರಲಿಲ್ಲ. ಶ್ರೇಯಾ ಬರೀ ಅನ್ನ ಸಾಂಬಾರು ಅನ್ನ ಸಾಂಬಾರು ಮಾಡಿಕೊಟ್ಟಾಳೆ ಯಜಮಾನ್ರಿಗೆ. ಶ್ರೇಯಾ ಇಲ್ಲೇ ಇದ್ಲು, ನಾವು ಮಾತ್ರ ಹೋಗಿದ್ವಿ, ಧನುಷ ನಾನು. ನೋಡಿ, ಪೇಟೆಗೆ ಹೋಗಿ ಬಂದೆ, ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಬಂದೆ. ಊದ್ಬತ್ತಿ, ಆಲೂಗಡ್ಡೆ ಎಲ್ಲ ಅದು ತೊಗೊಂಡು ಈಗ ಬೆಳಗ್ಗೆ ನೀರು ದೋಸೆ ಮಾಡ್ಬೇಕಂತೇಳಿ ಅಕ್ಕಿ ಕೂಡ ನೆನೆ ಇಟ್ಟೆ ಈಗಲೇ. ರಾತ್ರಿ ನೆನೆ ಇಡಬೇಕಲ್ಲ, ಅದಕ್ಕಾಗಿ. ನೋಡಿ, ಎಲ್ಗಡವ ರೆಡಿ ಅದು. ರಾತ್ರಿ ಊಟಕ್ಕೆ ಹರವೆ ಸೊಪ್ಪು ಪದಾರ್ಥ ಕೂಡ ಇದೆ. ಇದು ಎಲ್ಗಡಬ ಅಂತೂ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ಇದು ನೀರು ಇರುತ್ತಲ್ಲ, ಇದು ನೀರನ್ನು ಕೂಡ ನಾವು ಚೆಲ್ಲುವಂಥ ಅವಶ್ಯಕತೆ ಇರಲ್ಲ. ಇದರಲ್ಲೇ ಅನ್ನ ಕೂಡ ಮಾಡ್ತಾರೆ ಇದರಲ್ಲಿ. ಯಾಕಂದರೆ ಉಪ್ಪು ಹಾಕಿರ್ತೀವಲ್ಲ, ಕುದ್ದಿದ ನೀರು ಇಷ್ಟು ಟೇಸ್ಟ್ ಬರ್ತಾವೆ ಕುಡಿಲಿಕ್ಕೆ, ಗಂಜಿ ಕುಡ್ದಾಗೆ ಆಗುತ್ತೆ ನೋಡಿ. ಮತ್ತು ಜಾರಿ ಜಾರಿ ಬೀಳ್ತಾವೆ ಫ್ರೆಂಡ್ಸ್ ಇವು. ನೋಡಿ, ಇಲ್ಲಿ ರೆಡಿ ಅದು. ಈಚೆ ಕಡೆ ಸ್ವಲ್ಪ ಗ್ಯಾಸ ಸ್ಲೋ ಆಗೈತಿ ಇದು. ಇದರದ್ದನ್ನೇ ಇದಕ್ಕೆ ಹಾಕೊಂಡ್ಬಿಡ್ತೀನಿ ಫ್ರೆಂಡ್ಸ್ ನಾನೀಗ ಒಂದೊಂದೇ. ಈಚೆ ಕಡೆ ಸ್ವಲ್ಪ ಸ್ಪೀಡ್ ಐತಿ ಇದು ಗ್ಯಾಸು, ಆಚೆ ಕಡೆ ಸ್ಲೋ ಆಗೈತಿ, ಯಾಕೋ ಗೊತ್ತಿಲ್ಲ. ನಾವು ಸರ್ವಿಸ್ ಮಾಡಿಸಿಲ್ಲ ತೊಗೊಂಡ್ಮೇಲೆ ಒಂದು ಸತಿನೂ ಫ್ರೆಂಡ್ಸ್, ಇದನ್ನ ಮಾಡಿಸ್ಬೇಕು. ನೋಡಿ, ಓ ಸಿಡಿಯುತ್ತೆ ಕೂಡಲೇ. ನೋಡಿ, ಈ ಥರ ಈಚೆ ಕಡೆನೇ ಹಾಕೊಂಡ್ಬಿಡ್ತೇನೆ ಒಂದೊಂದೇ ಎತ್ತಿ ಎತ್ತಿ. ಬೇಗ ಬೇಗ ಕುದೀತಾವು. ಈಗ ಊಟಕ್ಕೆ ಶ್ರೇಯ ಎಲ್ಲ ಓದಿಟ್ಟಿದ್ದಾಳೆ. ಇದಷ್ಟು ತಗೋರಮ್ಮ, ಇವು ಕುದೀತಾವು, ಬಂದು ತೊಗೊಂಡು ಹೋಗೋಣ. ತೋರಿಸಿ ಇಲ್ಲಿ ನೋಡಿ, ಎಲ್ಗಡಬು ರೆಡಿ ಆಗ್ಯಾವು. ಇಲ್ಲಿ ಅದ್ರಾಗಿನ ತೆಗೆದು ಹಾಕಿದೆ, ಇದು ಕೂಡ ಕುದೀತಾ ಇದೆ ನೋಡಿ. ಈ ಥರ ಚೆನ್ನಾಗಿ ಕುದಿಬೇಕು. ಅಂದರೆ ಎಲ್ಗಡಬು ಇಲ್ಲ ಅಂದರೆ ಹಸಿ ಬಿಸಿ ಸರಿ ಆಗಲ್ಲ ಫ್ರೆಂಡ್ಸ. ಇದು ಗ್ಯಾಸ್ ಸ್ಲೋ ಇರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ಕುದಿಸ್ಕೊ ಆಯ್ತತೆ ಮಾಡಿದ್ದೆ. ನೋಡಿ, ಈ ಥರ ಕುದಿಬೇಕು ಚೆನ್ನಾಗಿ. ಈಗ ಊಟ ಕೊಡೋಣ ಬನ್ನಿ. ಶ್ರೇಯ, ಊಟ ಆಯ್ತಾ? ಆಯ್ತಾಯ್ತು. ನಡೆದ್ಲ ಅವಳು ಫ್ರೆಂಡ್ಸ್ ಮಲ್ಕೊಳ್ಳಿಕ್ಕೆ. ಊಟ ಆಯ್ತು ನೋಡಿ ನಮ್ದು ಈಗ. ಊಟ ಮಾಡಿದ್ವಿ, ಎಲ್ಗಡೆ ಮಾಡಿದ್ವಿ, ಅನ್ನ ಹರವೆ ಸೊಪ್ಪು ಇತ್ತು, ಹಾಗಾಗಿ ಊಟ ಮಾಡಿದ್ವಿ. ಊಟ ಮಾಡಿನ ನೋಡಿ, ಹೊರಗಡೆ ಕೂಲರ್ ಇಟ್ಕೊಂಡಿದ್ದಾರೆ ಮಕ್ಕಳು. ಸಿಕ್ಕಾಪಟ್ಟೆ ಸೆಕೆ ಅಂತ, ಭಾರಿ ಸೆಕೆ ಇದೆ ನೋಡಲ್ಲ ಉಡುಪಿಗೆ ಅಂತ.
ನೋಡಿ, ಕೇಳಿಸ್ತಿರ್ಬೇಕು ಕೂಲರ್ ನೋಡಿ ಜೋರು ಹಚ್ಚಿದ್ರು ಹೊರಗಡೆ. ಅವ್ರ ಪಪ್ಪ ಮಲ್ಕೊಂಡಿದ್ದಾರೆ. ಇಲ್ಲಿ ಒಳಗೆ ಊಟ ಮಾಡಿ ಹೊರಗೆ ಹೋಗಿ ಮಲ್ಕೊಂಡ್ರು ಫ್ರೆಂಡ್ಸ. ಇನ್ನು ನಾವು ಮಲ್ಕೋತೀವಿ. 9:30 ಆಗಿದೆ ಇವತ್ತು, ಲೇಟ್ ಆಯಿತು. ಸ್ವಲ್ಪ ಪೇಟೆಗೆ ಹೋಗಿ ಸಾಮಾನು ತಂದಿಟ್ಟಿದ್ದೀನಿ. ಆಲೂಗಡ್ಡೆ, ಕಾಯಿ ಮೆಣಸು ಅಷ್ಟೇ ತೊಗೊಂಡಿದ್ದೀನಿ, ಬೇರೆ ಏನೂ ತರಲಿಲ್ಲ. ಮತ್ತು ಊದುಬತ್ತಿ ತೊಗೊಂಡು ಬಂದೆ. ಈಗ ಬೆಳಗ್ಗೆ ತಿಂಡಿಗೂ ಕೂಡ ನೀರು ದೋಸೆ ರೆಡಿ ನೆನೆ ಇಟ್ಟಿದ್ದೀನಿ. ಊಟ ಕೂಡ ಆಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ.